ಈ ವರ್ಷದ ಮೂರು ಘಟನಾವಳಿಗಳನ್ನು ನಿಮ್ಮ ಮುಂದೆ ಮಾತಾಡುವಂಥ ಅವಕಾಶ ನನಗೆ ಒದಗಿ ಬಂದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳವರು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಿದಾಗ, ಓ ಸಿದ್ದರಾಮಯ್ಯನವರು ಚುನಾವಣೆ ದೃಷ್ಟಿಲಿ ಮಾಡಿದ್ರಾ ಅನ್ನುವಂಥದ್ದು ಮಾತಾಡಿದಂಥ ಒಂದು ವರ್ಗನೂ ನಾನು ಗಮನಿಸ್ತಾ ಇದ್ದೆ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಯಾವಾಗಲೂ ಮಳೆ ಬರೋದಿಲ್ಲ, ಪ್ರತಿ ಸರಿ ಬರ, ಇವರ ಇದರಲ್ಲಿ ಅವಧಿಯಲ್ಲಿ ಪ್ರತಿ ಸರಿ ಹೀಗೆ ಆಗುತ್ತೆ ಅನ್ನುವಂಥ ಕೊಂಕು ನುಡಿಗಳ ಆಡುವಂಥ ಒಂದು ವರ್ಗ ಇತ್ತು. ಭಗವಂತ ಸಿದ್ದರಾಮಯ್ಯನವರ ಆಡಳಿತವನ್ನು ಮೆಚ್ಚಿ, ಅವರ ಭಕ್ತಿಯನ್ನು ಮೆಚ್ಚಿ ಅತಿವೃಷ್ಟಿಯನ್ನು ತಂದಂಥ ವರ್ಷ ಇದು. ಎಲ್ಲ ಕೆರೆಕಟ್ಟೆ ಡ್ಯಾಮ್ಗಳು ತುಂಬಿದೆ. ಕಾವೇರಿ ಬಾಗಿನ ಜುಲೈನಲ್ಲೇ ಕೊಟ್ಟಂಥ, ಅತಿ ಬೇಗ ಕೊಟ್ಟಂಥ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ ಅಂತಂದರೆ, ನನ್ನ ನೆನಪಿನ ಶಕ್ತಿಲಿರುವ ಹಲವಾರು ವರ್ಷಗಳಿಂದ ಇಷ್ಟು ಬೇಗ ತುಂಬಿದಂಥ ಪ್ರಕರಣಗಳು ನಂಗೆ ನೆನಪಿಲ್ಲ. ಅದನ್ನು ಕೂಡ ಈ ಸನ್ನಿವೇಶದಲ್ಲಿ ನೆನಪು ಮಾಡ್ಕೊಳ್ತಾ, ಕಾವೇರಿ ಬಾಗ್ನ ಕೊಡುವಂಥ ದೃಷ್ಟಿಯಲ್ಲಿ ಅದರದ್ದೇ ಆದಂಥ ಒಂದು ಸಂಪ್ರದಾಯ ಇದೆ. ಆ ಸಂಪ್ರದಾಯನ ಚಾಚೂ ತಪ್ಪದೆ ಪಾಲಿಸಿದಂಥ ಆ ಕಾವೇರಿ ಬಾಗಿನದ ರೀತಿಯನ್ನು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಸಹೋದ್ಯೋಗಿಗಳು ಬಂದು ಸಾಂಪ್ರದಾಯಿಕವಾಗಿ ಆ ಕೆ ಆರ್ ಎಸ್ ಅಣೆಕಟ್ಟಿನಲ್ಲಿ ಆ ಕಾವೇರಿ ಬಾಗಿನ ನೀಡಿದ್ದು ಈ ಎಲ್ಲ ಸನಾತನವಾದಿಗಳು ಮತ್ತೆಲ್ಲರೂ ಕೂಡ ತಮ್ಮ ಮನಸ್ಸೊಳಗೆ ಏನೇನಿತ್ತು ಅದಕ್ಕೆ ಸಿದ್ದರಾಮಯ್ಯನವರು ನಾನೂ ಕೂಡ ಧರ್ಮವನ್ನು ನಂಬುವನು, ದೇವರನ್ನು ನಂಬುವನು, ಪ್ರಕೃತಿಯನ್ನು ನಂಬುವನು ಅಂಥೇಳಿ ಕಾವೇರಿ ಮಾತೆಯಲ್ಲಿ ಪ್ರಾರ್ಥನೆ ಮಾಡಿದ್ದು ನಮ್ಮೆಲ್ರಿಗೂ ಮತ್ತೊಮ್ಮೆ ಆ ಅವರ ಒಳಗಿರುವಂಥ ಮನಸ್ಥಿತಿಯನ್ನ ಹೊರ ಪ್ರಪಂಚಕ್ಕೆ ಕೊಟ್ಟಂತ ಒಂದು ಸನ್ನಿವೇಶ ಅಂತ ಭಾವಿಸ್ತೀನಿ. ಮತ್ತೊಂದು ಸಾಮಾನ್ಯವಾಗಿ ಎಲ್ರಿಗೂ ಅನಿಸ್ತಿರೋದೇನೆಂದ್ರೆ, ದೊಡ್ಡ ವರ್ಗಗಳಿಗೆ ಆ ದೊಡ್ಡ ವರ್ಗಗಳಿಗೆ ಸೇರಿದಂಥವ್ರು ಯಾವ್ದಾದ್ರು ವ್ಯಕ್ತಿಗಳಿದ್ರೆ ಅದಕ್ಕೆ ಹೋರಾಟ ಮತ್ತೊಂದು ಮಜಲುಗಳಿಗೆ ಆ ಸಾಮಾನ್ಯವಾಗಿ ಸರ್ಕಾರಗಳು ತಾನೇ ತನ್ನ ಧೋರಣೆಯನ್ನು ಬದಲು ಮಾಡಿಕೊಂಡು ಎಂಥ ಅವಕಾಶಗಳನ್ನು ಅಸಾಧ್ಯವಿಲ್ಲದನ್ನು ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಕಳೆದ ಕೆಲವು ವರ್ಷಗಳಿಂದ ರಾಷ್ಟ್ರಕ್ಕೆ ಅತಿ ದೊಡ್ಡ ಸೇವೆ ಮಾಡಿದಂಥ ಡಾಕ್ಟರ್ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಪ್ರತಿಮೆ ಕೆ ಆರ್ ಎಸ್ ಅಣೆಕಟ್ಟಿನಲ್ಲಿ ಮುಂದೆ ಮಹಾರಾಜರ ಜೊತೆ ನಿಲ್ಸಕ್ಕೆ ಹೋದಾಗ ಸಾಕಷ್ಟು ಅಪಸ್ವರ ಒಂದಷ್ಟು ವರ್ಗದ ಜನರಿಂದ ಮತ್ತು ಒಂದಷ್ಟು ವ್ಯಕ್ತಿಗಳಿಂದ ಬಂದಿತ್ತು. ಇದು ಮಹಾರಾಜರು ಕಟ್ಟದ್ದು, ಒಬ್ಬ ಇಂಜಿನಿಯರ್ ಆಗಿದ್ದಂಥ ವಿಶ್ವೇಶ್ವರನ ಪ್ರತಿಮೆಯನ್ನು ಸಮಾನಾಂತರವಾಗಿ ನಿಲ್ಲಿಸೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಗಳಿಟ್ಟು ವಿರೋಧ ಮಾಡುವಂಥ ಮನಸ್ಥಿತಿಗಳು ಸಾಕಷ್ಟು ನಡೀತಾ ಇದ್ವು. ಆದರೆ ಆ ದೂರದರ್ಶಿತ್ವದ ಸೂಕ್ಷ್ಮತೆಯುಳ್ಳಂಥ ಒಬ್ಬ ಮುಖ್ಯಮಂತ್ರಿ ಅದನ್ನು ನಿನ್ನೆ ಲೋಕಾರ್ಪಣೆ ಮಾಡೋದ್ರ ಮುಖಾಂತರ ಆ ವರ್ಗ ಮತ್ತೊಂದಕ್ಕಿಂತ ಮೇರು ವ್ಯಕ್ತಿತ್ವದ ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಆ ಜಾಗಕ್ಕೆ ಸೂಕ್ತ ಅನ್ನುವಂಥ ನಿರ್ಣಯದಿಂದ ಅದನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಆ ಕೊಂಕು ಮಾತಾಡುವವರಿಗೆ ನನಗೆ ಮತ್ತೊಂದು ಮನವಿ ಮಾಡುವ ಅವಕಾಶ ಬಂದಿದೆ. ನಿಮ್ಮ ಸಂಕುಚಿತತೆಗಳನ್ನ, ನಿಮ್ಮ ಸಣ್ಣ ಆಲೋಚನೆಗಳನ್ನ ರಾಜ್ಯವನ್ನಾಳುವ ಮುಖ್ಯಮಂತ್ರಿಯ ಮನಸ್ಸಿನ ಮೇಲೆ ನೀವು ಹೋಲಿಕೆ ಮಾಡೋದನ್ನು ಬಿಟ್ಟು ಅವರಲ್ಲಿ ಒಳಗಿರ್ತಕ್ಕಂಥ ಸೂಕ್ಷ್ಮ ಪ್ರಜ್ಞೆಯನ್ನ, ದೊಡ್ಡತನವನ್ನ, ಆ ನಮ್ಮ ನಾಡಿನ ಹೆಮ್ಮೆಯ ವಿಚಾರಗಳನ್ನು ತಗೊಂಡು ಹೋಗುವಂಥ ರೀತಿಯನ್ನ ನಾವೆಲ್ಲರೂ ಕೂಡ ಮನ್ಸಾರೆ ನಾವು ಒಪ್ಪುವಂತ ಒಂದು ಸನ್ನಿವೇಶ ಈ ಮೂರು ಘಟನೆಗಳಾಗಿದೆ ಅಂತ ಅನ್ಸ್ತಾ, ನಾವೆಲ್ಲರೂ ಕೂಡ ಒಂದು ನ ಎಲ್ಲವನ್ನು ಬೇರೆ ಕಪ್ಪು ಗಾಜಿನಲ್ಲಿ ನೋಡೋಕ್ಕಿಂತ ಆ, ತೆರೆದ ಮನಸ್ಸಿನಿಂದ ನೋಡಿದಾಗ ಯಾವ ವ್ಯಕ್ತಿಯಲ್ಲೂ ಕೂಡ ಸಾಕಷ್ಟು ಒಳ್ಳೆಯ ಗುಣಗಳಿರ್ತವೆ. ಅವರು ಅವರ ಬೆಳೆದ ಪರಿಸರಕ್ಕೆ ಕೆಲವೊಂದಷ್ಟು ನಿರ್ಣಯ ತಗೊಂಡ್ರೆ ಅದು ನಮಗೆ ವಿರೋಧ ಇದೆ ಅಂತ ಭಾವಿಸ್ಕೊಳ್ಳೋಕ್ಕಿಂತ ಆಚೆಗೆ ಸರ್ವ ಮನುಷ್ಯರಲ್ಲೂ ಕೂಡ ಈ ಸಕಲ ಸಂಪನ್ನಗಳುಳ್ಳಂತ ಸಮಾಜಕ್ಕೆ ಒಳಿತನ್ನು ಮಾಡುವಂತ ಗುಣಗಳಿರ್ತವೆ ಅನ್ನೋ ಕಾರಣಕ್ಕಾಗಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದೆ ನಾವ್ಯಾರೋ ಒಂದಷ್ಟು ಜನ ನರಿ ಕೂಗು ಗಿರಿ ಮುಟ್ಟುತ್ತೆ ಅಂತ ನಮ್ಮ ವಿಚಾರಗಳಿಟ್ಕೊಂಡು ನಾವ್ ಏನೇನೋ ಮಾತಾಡ್ತಾ ಇರ್ತೀವಿ. ಆದ್ರೆ ಆತನಿಗೆ ಆ ರಾಜ ಆದಂತ ಅವನ ಮನಸ್ಸಿನಲ್ಲಿ ಇವೆಲ್ಲ ಸಮಷ್ಟಿ ಪ್ರಜ್ಞೆ ಇರುತ್ತೆ. ಸಮಷ್ಟಿ ಪ್ರಜ್ಞೆಯ ಕಾರಣಕ್ಕಾಗಿ ಕಾಲ ಕಾಲಕ್ಕೆ ಮಾಡ್ಬೇಕಾದ ಕೆಲಸಗಳನ್ನ ಅವ್ರು ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ನಿನ್ನೆ ಅನಾವರಣಗೊಂಡದ್ದು ಯಾರ ಹೋರಾಟಕ್ಕಲ್ಲ, ಮುಖ್ಯಮಂತ್ರಿಗಳ ದಿಟ್ಟ ನಿರ್ಣಯ ಕಾರಣಕ್ಕಾಗಿ, ಸರ ಕಾಂಗ್ರೆಸ್ ಸರ್ಕಾರದ ದಿಟ್ಟ ನಿರ್ಣಯ ಕಾರಣಕ್ಕಾಗಿ ಅದು ಆ ಪ್ರತಿಮೆ ಅನಾವರಣ ಆಗಿದೆ ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಸಮಾಜದಲ್ಲಿ ಒಂದಷ್ಟು ಜನ ವಿರೋಧ ಮಾಡೋಕ್ಕಾಗಿ ವಿರೋಧ ಮಾಡುವಂಥ ಪ್ರವೃತ್ತಿ ಬೆಳೆಸ್ಕೊಂಡಿದ್ದಾರೆ. ಅವರಲ್ಲಿ ನನ್ನ ಕಳಕಳಿಯ ಮನವಿ ಏನಂತಂದ್ರೆ, ಒಳ್ಳೇದನ್ನ ಸ್ವೀಕರಿಸ್ಬೇಕು, ಒಳ್ಳೇದನ್ನ ಮೆಚ್ಚಬೇಕು. ಯಾವುದಾದ್ರೂ ನಮಗೆ ಇಷ್ಟ ಆಗದೆ ಇಲ್ದಿರೆ ಅದನ್ನು ಹೇಳುವ ರೀತಿ ಇದೆ, ಆ ರೀತಿಲಿ ಹೇಳುವ ಅಭಿಪ್ರಾಯ ವ್ಯಕ್ತಪಡಿಸುವಂಥ ಸ್ವಾತಂತ್ರ್ಯ ಎಲ್ರಿಗೂ ಇದೆ. ಆ ಸ್ವತಂತ್ರವನ್ನ ತಪ್ಪಾಗಿ ತಿಳ್ಕೊಂಡು ಸದಾಕಾಲ ಈ ಕ್ರಿಟಿಕ್ಸ್ ಮಾಡೋದೇ ತಮ್ಮ ಯೋಚನೆ ಅನ್ನುವಂಥದ್ದನ್ನು ಕೂಡ ಎಲ್ಲರೂ ಯೋಚನೆ ಮಾಡಬೇಕಾಗಿದೆ ಅನ್ನೋದು ನನ್ನ ಮನವಿಯಾಗಿದೆ. ವಿರೋಧಕ್ಕಾಗಿ ವಿರೋಧ ಮಾಡುವಂಥ ಜನರಲ್ಲಿ ನನ್ನ ಮನವಿ ಇದೆ. ನಿಮಗೆ ಇಷ್ಟ ಆದದ್ದನ್ನೇ ಸರ್ಕಾರ ಮಾಡಬೇಕು ಅನ್ನೋ ಭಾವನೆಗಿಂತ ಸರ್ಕಾರ ಸರ್ವರಿಗೂ ಸಲ್ಲುವಂಥದ್ದನ್ನ ಸದಾಕಾಲ ಎಚ್ಚರದಿಂದ ಮಾಡುತ್ತೆ ಅನ್ನೋದನ್ನ ನೀವು ಅರ್ಥಕೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳ್ತಾ ಎಲ್ರಿಗೂ ಈ ವಿಚಾರವನ್ನು ಮತ್ತೊಮ್ಮೆ ತಿಳಿಯ ಬಯಸ್ತೀನಿ.